ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ರಕ್ಷಿಸಲಾಗದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಫೋರ್ ಟ್ವೆಂಟಿ ಅಮಿತ್ ಶಾನನ್ನು, ಫೋರ್ ಟ್ವೆಂಟಿ ಅಮಿತ್ ಶಾನನ್ನು, ನಯವಂಚಕ ಅಮಿತ್ ಶಾನನ್ನು, ನಯವಂಚಕ ಅಮಿತ್ ಶಾನನ್ನು, ಸಂವಿಧಾನ ವಿರೋಧಿ ಅಮಿತ್ ಶಾನನ್ನು, ಸಂವಿಧಾನ ವಿರೋಧಿ ಅಮಿತ್ ಶಾನನ್ನು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡುತ್ತಿರುವ ಅಮಿತ್ ಶಾನನ್ನು, ಪ್ರಜಾಪ್ರಭುತ್ವವನ್ನು ವ್ಯವಸ್ಥೆಯನ್ನು ಹಾಳು ಮಾಡುತ್ತಿರುವ ಅಮಿತ್ ಶಾನನ್ನು.
ನಮ್ಮ ಉದ್ಯೋಗ ಬೇಕೇ ಬೇಕು, ಬೇಕೇ ಬೇಕು. ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಬಂಧಿಸಿ, ಬಂಧಿಸಿ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ.
ಬಿಜೆಪಿಯ ಗೃಹ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ರಾಜ್ಯಸಭೆಯಲ್ಲಿ ಒಂದು ಸಭೆ ನಡೀತಿದ್ದ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಬಗ್ಗೆ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಎಲ್ಲ ಭಾರತ ದೇಶದಲ್ಲಿ ಇರ್ತಕ್ಕಂಥವರು ಅಂಬೇಡ್ಕರ್ ಅವರ ಒಂದು ಜಪ ಮಾಡೋದಕ್ಕಿಂತ ಹೆಚ್ಚಾಗಿ ದೇವರುಗಳನ್ನು ಜಪ ಮಾಡಿದ್ರೆ ನಿಮಗೆ ಪುಣ್ಯ ಬರ್ತಿತ್ತು, ನಿಮಗೆ ಸ್ವರ್ಗ ಸಿಕ್ತಿತ್ತು ಅಂತಂತ ಹೇಳಿ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಮತ್ತು ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿರ್ತಕ್ಕಂಥ ಇವತ್ತು ನಮ್ಮ ನಂಜನಗೂಡು ತಾಲೂಕು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯವರು ಖಂಡಿಸ್ತಾ ಇದ್ದೇವೆ. ಇವತ್ತು ನೀವು ಅಮಿತ್ ಶಾ ಅವರೇ, ಇವತ್ತು ನೀವು ಸ್ಥಾನಕ್ಕೆ ಬೈದರೆ ಅಂತಂದರೆ ಒಂದು ಸಂವಿಧಾನದಡಿಯಲ್ಲಿ ಎಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಇವತ್ತು ಲೋಕಸಭಾ ಸದಸ್ಯರಾಗಿ ಮತ್ತು ಈ ಕೇಂದ್ರದ ಗೃಹ ಮಂತ್ರಿಗಳಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಇದಕ್ಕೆಲ್ಲ ಕಾರಣ ಯಾವುದೇ ದೇವರುಗಳು ಅಲ್ಲಪ್ಪ, ಇವತ್ತು ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ. ಫಸ್ಟು ನಿನಗೆ ತಲೆಯಲ್ಲಿ ಪ್ರಜ್ಞೆ ಇರಬೇಕು. ನಿನಗೆ ನಿನಗೇನಾರುವೆ ಅಂಬೇಡ್ಕರ್ ಅವರ ವಿರೋಧಿ ತನ್ನಾಗ ಮಾತುಗಳನ್ನ ಆಡಿದ ಆಡಿದರೆ ಮುಂದಿನ ದಿನಗಳಲ್ಲಿ ಇಡೀ ಭಾರತ ಜನ ನಿಮ್ಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಅಂತ ಈ ಮೂಲಕ ನಾವು ಹೇಳ್ತಾ ಇದ್ದೇವೆ. ಉದ್ದೇಶ ಏನೂ ಇಲ್ಲ. ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಅಂಬೇಡ್ಕರ್ ಅವರ ಬಗ್ಗೆ ಬಹಳ ಗೌರವಯುತವಾಗಿ ಮಾತಾಡ್ತಾರೆ. ಈ ಬಿ ಜೆ ಪಿ ಸರ್ಕಾರ ಬಂದ ಏನು ಹದಿನಾಲ್ಕು ವರ್ಷಗಳಿಂದ ಕೇಂದ್ರ ಸರ್ಕಾರ ಬಿ ಜೆ ಪಿ ಸರ್ಕಾರ ಬಂದಿದೆ, ಪ್ರತಿ ಕ್ಷಣದಲ್ಲೂ ಕೂಡ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದು, ಸಂವಿಧಾನ ವಿರೋಧಿತನವನ್ನು ನಡ್ಕೊಳ್ಳೋದು, ಅಂಬೇಡ್ಕರ್ ಅವರ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಅಂತ ಹೇಳೋದು, ಅಂಬೇಡ್ಕರ್ ಅವರ ಸಂವಿಧಾನ ಒಪ್ಪೋದಿಲ್ಲ ಅಂತ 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 ಹೇಳೋದು, ಇಂಥ ಬಿ ಜೆ ಪಿ ಸರ್ಕಾರ ಬಂದು ಕೊಟ್ಟಿಂದ ನಮ್ಗೆ ತುಂಬ ಇಡೀ ಭಾರತ ಜನಕ್ಕೆ ಮತ್ತು ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡೋಂಥ ಕೆಲಸ ಮಾಡಿದ್ದೀರಾ. ಈಗಲಾದರೂ ತಾವು ಎಚ್ಚೆತ್ಕೊಂಡು ನೀವು ಏನು ಅಂಬೇಡ್ಕರ್ ಅವ್ರ ಬಗ್ಗೆ ಸಂವಿಧಾನದ ಬಗ್ಗೆ ಅವಮಾನಕರ ಮಾತಾಡಿದ್ದೀರಾ, ಈ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ಈ ರಾಜೀನಾಮೆ ಕೊಟ್ಟು ಅಂಬೇಡ್ಕರ್ ಅವರ ಪ್ರತಿಮೆ ಮುಂಭಾಗ ನೀವು ಮಂಡಿ ಊರಿ ನೀವು ಕ್ಷಮೆ ಕೇಳಬೇಕು. ಜೊತೆಗೆ ಏನು ಈಗ ರಾಷ್ಟ್ರಪತಿಗಳಾಗಿರ್ತಕ್ಕಂಥವ್ರು ನೀವು ಸ್ವಯಾರ್ಜಿತವಾಗಿ ಏನು ಅಂಬೇಡ್ಕರ್ ಸಂವಿಧಾನ ವಿರೋಧಿ ತನ ಹೇಳಿಕೆ ಕೊಟ್ಟಿರೋ ಅಮಿತ್ ಶಾನನ್ನು ಈ ಕೂಡಲೇ ನೀವು ಅವ್ರನ್ನ ವಜಾ ಮಾಡೋಂಥದ್ದು ನಿಮ್ಗೆ ಒಂದು ಕಾನೂನಲ್ಲಿ ಅವಕಾಶ ಇರೋದ್ರಿಂದ ನೀವು ಅವ್ರನ್ನ ವಜಾ ಮಾಡಬೇಕು. ಮತ್ತೆ ಏನು ಅಮಿತ್ ಶಾ ಈ ಮಾತನ್ನ ಆಡಿರೋ ಮಾತನ್ನ ಎಲ್ಲ ಪ್ರತಿಯೊಬ್ಬರು ತಿಳ್ಕೊಂಡಿರೋದ್ರಿಂದ ಈ ಕೂಡಲೇ ನಮ್ಮ ಭಾರತ ದೇಶದಿಂದ ಇವನ್ನ ಗಡಿಫಾರ್ ಮಾಡಬೇಕು ಅಂತ ಈ ಮೂಲಕ ನಾವು ದಲಿತ ಸಂಘಟನೆ ಸಮನ್ವಯ ಸಮಿತಿ ನಂಜನಗೂಡು ತಾಲೂಕು ಎಚ್ಚರಿಸ್ತಾ ಇದ್ದೇವೆ. ಈಗಲಾದ್ರೂ ಬಿಜೆಪಿ ಕೇಂದ್ರ ಸರ್ಕಾರ ಯಾವುದೇ ರೀತಿ ಅಂಬೇಡ್ಕರ್ ಬಗ್ಗೆ ಅವಮಾನಕಾರಿ ಮಾತಾಡೋದಾಗ್ಲಿ, ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಎಷ್ಟೋ ಜನ ಇವತ್ತು ಅಧಿಕಾರಕ್ಕೆ ಬಂದಿದ್ದೀರಾ, ಇದನ್ನ ಫಸ್ಟು ಅರ್ಥ ಮಾಡ್ಕೋಬೇಕು ಅಂತ ಈ ಮೂಲಕ ತಮ್ಗೆ ಹೇಳ್ತಾ ನಾವು ಇದೇ ಥರ ಏನು ಈಗ ರಾಷ್ಟ್ರಾದ್ಯಂತ ಒಂದು ಅಂಬೇಡ್ಕರ್ ವಿರೋಧಿಗಳಿಗೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ನಾವು ಕೂಡ ನಂಜನಗೂಡು ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಒಂದು ಹೋರಾಟ ಮಾಡಿ ಮತ್ತು ನಂಜನಗೂಡು ಕ ಬಂದ್ ಕರೆ ಕೊಡಬೇಕಾಗತ್ತಂತ ಈ ಮೂಲಕ ಎಚ್ಚರಿಸ್ತಾ ಇದ್ದೇವೆ. ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ನಾವು ನಂಜನಗೂಡು ಬಂದ್ ಕರೆ ಕೊಡ್ತಾ ಇದ್ದೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಮಂಜು ಶಂಕರ್ಪುರ, ದಲಿತ ಸಂಘಟನೆ ಸಮನ್ವಯ ಸಮಿತಿ ನಂಜನಗೂಡು ಅಧ್ಯಕ್ಷರು.
ಬಂಧುಗಳೇ, ಇವತ್ತು ಇಡೀ ದೇಶಾದ್ಯಂತ ಕೇಂದ್ರದ ಗೃಹ ಸಚಿವರಾದಂಥ ಅಮಿತ್ ಶಾರವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಇಡ ಇಡೀ ದೇಶವ್ಯಾಪಿ ಖಂಡಿಸ್ತಾ ಇದ್ದೀವಿ. ಈ ಅದರ ಅಂಗವಾಗಿ ನಂಜನಗೂಡು ತಾಲೂಕಿನ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ವತಿಯಿಂದ ಇವತ್ತು ನಾವು ನಂಜನಗೂಡು ತಾಲೂಕಿನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಮಾನ್ಯ ರಾಷ್ಟ್ರಪತಿಗಳು ಈ ಒಂದು ದೇಶದ್ರೋಹಿ ಕೊಲೆಗಡುಕ ಅಮಿತ್ ಶಾರನ್ನು ಕೇಂದ್ರ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ಘನವೆತ್ತ ರಾಷ್ಟ್ರಪತಿಗಳನ್ನು ನಾನು ಮನವಿ ಮಾಡ್ಕೊಳ್ತಾ, ಒಂದು ವೇಳೆ ನೀವು ಉಗ್ರವಾದ ಕ್ರಮವನ್ನು ನೀವು ತಗೊಳ್ಳದೆ ಹೋದಂಥ ಕಾಲದಲ್ಲಿ ಮುಂದಿನ ದಿನಗಳಲ್ಲಿ ನಾವು ನಂಜನಗೂಡು ಬಂದ್ಗೆ ಸದ್ಯದಲ್ಲೇ ನಾವು ಕರೆ ಕೊಟ್ಟು ನಂಜನಗೂಡಿನಿಂದಲೇ ನಾವು ಬಂದ್ ಆಚರಣೆಯನ್ನು ಶುರು ಮಾಡೋದ್ರ ಮುಖಾಂತರ ಇಡೀ ದೇಶವ್ಯಾಪಿ ಚಳವಳಿಗೆ ನಾವು ಮುನ್ನುಡಿಯನ್ನು ಬರಿತೀವಿ ಅನ್ನೋದನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನನ್ನ ಹೆಸರು ಕೀಕಳ್ಳಿ ಮಹದೇವಸ್ವಾಮಿ, ಗೌರವ ಅಧ್ಯಕ್ಷರು, ನಂಜನಗೂಡು ತಾಲೂಕು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ.
ಅಂಬೇಡ್ಕರ್ ಅವರ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಫೋರ್ ಟ್ವೆಂಟಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ ವಜಾ ಮಾಡಿ, ವಜಾ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಕೆಳ ಮಾಡಿ, ಕೆಳ ಮಾಡಿದ್ರಿ,
ಇದು ಕತ್ತದು ಗುಣಲೆ ಗುಣಲೆ ಗುಣಲೆ
ಕೆಳ ಮಾಡಿದ್ರೆ ಹತ್ಕತ್ತದು. ಕೆಳ ಮಾಡಿದ್ರಿ, ಹತ್ತು ಹತ್ತಿ ಕೆಳ.
ಕಾಣ್ಬೇಕು ಒಂದ್ ಮುಖ ಮುಖ ಕಾಣ್ಬೇಕು.
ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.